ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಪುಣ್ಯಸ್ಮರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಬಿಜೆಪಿ ಮಂಡಳ ವತಿಯಿಂದ ಶ್ಯಾಮ್ ಪ್ರಕಾಶ್ ಮುಖರ್ಜಿರವರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ದೇವನಹಳ್ಳಿ ಪಟ್ಟಣದ ಬೈಪಾಸ್ನ ಬೆಳ್ಳಪ್ಪ ಕಾಂಪ್ಲೆಕ್ಸ್ನಲ್ಲಿರುವ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಶ್ಯಾಮ್ ಪ್ರಕಾಶ್ ಮುಖರ್ಜಿರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ್ದ ವೇಳೆ ದೇವನಹಳ್ಳಿ ಮಂಡಳ ಅಧ್ಯಕ್ಷ ಅಂಬರೀಶ್ ಗೌಡ ಶ್ಯಾಮ್ ಪ್ರಕಾಶ್ ರವರ ಸೇವೆಯನ್ನು ಸ್ಮರಿಸಿದರು. ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ HM Ravikumar, RK Nanjegowda, Bulahalli Rajappa, Ramakrishna Hegde, Prabhanna, Ramu Bhagwan, Puneetha, Veena Srinivas, Shanappanahalli Ravikumar, Venkatesh, Kundana ಹೋಬಳಿಯ ಯುವ ಮೋರ್ಚಾ ಅಧ್ಯಕ್ಷ ವೆಂಕಟೇಗೌಡ, ಪಿಳ್ಳೇಗೌಡ, ಆಂಜಿನಪ್ಪ, ಶ್ರೀನಿವಾಸ್ ಗೌಡ ಸೇರಿದಂತೆ ಅನೇಕರು ಇದ್ದರು. ವರದಿ ಯಲಿಯೂರು ರಾಧಾಕೃಷ್ಣ, ದೇವನಹಳ್ಳಿ.
ಬಂದು ಈ ಥರ ಆಗೋದು ಬೇಡ ಅಂತ ಹೇಳಿ ಗುರುಜಿಯವರ ಹತ್ರ ಬಂದು ದೀಕ್ಷೆ ಪಡೆದು, ಅವರ ಮಾರ್ಗದರ್ಶನ ಪಡೆದು, ಅವರು ಬಿಜೆಪಿಯ ಕಟ್ಟಲಿಕ್ಕೆ ಯಾವ ಥರ ಇರಬೇಕು ಅಂತ ಹೇಳಿ ಒಬ್ಬ ಪವಿತ್ರವಾದಂಥ ಸ್ವಾಭಿಮಾನಿಯಾದಂಥ ರಾಜಕಾರಣಿ ಯಾರಾದ್ರೂ ಇದ್ರೆ ಅದು ದೇಶದಲ್ಲಿ ಅವರು. ಅವರಿಗೆ ಕೋಟಿ ಕೋಟಿ ನಮನಗಳು ಹೇಳ್ತಾ, ಹಾಗೆ ಏನಿವತ್ತು ರಾಜಕಾರಣ ಇಡೀ ದೇಶನ ಅಲ್ಲೋಲ ಕಲ್ಲೋಲ ಮಾಡಿದಾಗ ತೊರೆದು ಬಂದು ಬಿಜೆಪಿ ಸೇರಿ ಈ ದೇಶನ ಕಟ್ಟಬೇಕು ಅಂತ ಅವರು ಇದ್ದಂತ ಸ್ವಇಚ್ಛೆ, ಮನಸ್ಸು, ಆಮೇಲೆ ತ್ಯಾಗಮಯಿ, ಆಮೇಲೆ ಜನಕ್ಕೋಸ್ಕರ ಅವರು ಎಲ್ಲಾನು ತ್ಯಾಗ ಮಾಡಿ ಜನ ಚೆನ್ನಾಗಿರ್ಬೇಕು ಅಂತ ಹೇಳಿ ಇವತ್ತು ಇಡೀ ದೇಶದಲ್ಲಿ ಎಲ್ಲರಿಗೂ ಮಾರ್ಗದರ್ಶನವಾಗಿರುವಂತ ಅವರಿಗೆ ಆತ್ಮಕ್ಕೆ ಶಾಂತಿ ನೀಡಲಿ. ಇದುವರೆಗೂ ಮಾತಾಡಿದಂತ ಎಲ್ಲ ನಮ್ಮ ಮುಖಂಡರು ಕೂಡ ಅವರ ಬಗ್ಗೆ ಬಹಳ ವಿಸ್ತಾರವಾಗಿ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಾವು ಯಾರ್ದೋ ಈ ಡೋಂಗಿ ಬಾಬಾ, ಬುಡಂಗಿರಿ ಬಾಬಾದ ಹೇಳ್ಕೊಂಡು ಕಲ್ತ್ಕೊಂಡು ಬಂದ್ಬಿಟ್ರಿ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವ್ರ ಬಗ್ಗೆ ತಿಳ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತಿದೆ. ಆ ತರ ಅವರ ವ್ಯಕ್ತಿತ್ವ, ಅವರ ದೇಶ ಸೇವೆ, ಅವರ ಒಂದು ನಿಷ್ಠೆ ಇತ್ತಲ್ಲ, ಆ ಥರದ್ದನ್ನ ಇವತ್ತುವರೆಗೂ ನಮ್ಮ ಮಕ್ಕಳಿಗೂ ಕೂಡ ಪಠ್ಯ ಪುಸ್ತಕದಲ್ಲಿ ಇಲ್ಲ ಅಂದ್ರೆ ಅದು ಕೂಡ ದುರ್ದೈವ. ಇವತ್ತು ನಮ್ಮನ್ನ ಆಳ್ದಂತ, ಯಾವ ಕಡೆ ತಗೊಂಡೋಗ್ಬಿಟ್ರೆ ಈ ದೇಶನ ಒಳ್ಳೇದ್ ಮಾಡಿದಂತ ಸಾವಿರಾರು ಜನ. ಮೊನ್ನೆ ತಾನೇ ಲಕ್ಷ್ಮೀಬಾಯಿ ಫುಲೆ ಅವರ ಇದು ಮಾಡಿದ್ರಿ, ನಾವು ಜಯಂತಿ ಮಾಡಿದ್ವಿ. ಹಾಗೆ ಈ ತರದ ಎಷ್ಟೋ ಸಾವಿರಾರು ಜನ ಈ ದೇಶಕ್ಕೆ ದುಡಿದಂತರು, ಜನ ಜೊತೆಗಿದ್ದರು, ಜನಕ್ಕೆ ಒಳ್ಳೇದಾಗಲಿ ಅಂತ ಮಾಡಿದರ ಎಷ್ಟೋ ಸಾವಿರಾರು ಜನ ಮಹನೀಯರನ್ನ ಇವತ್ತು ಮುಚ್ಚಿರಂತ ಕೆಲಸ ಎಲ್ಲ ರಾಜಕಾರಣ ಮಾಡಿದಂತ ಕಾಂಗ್ರೆಸ್ ಕಿರೀಟ ಪಾರ್ಟಿಯ ಕಾರ್ಯಕ್ರಮಗಳಲ್ಲಿ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಬಲಿದಾನ ದಿನದ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಮತ್ತು ದೇವನಹಳ್ಳಿ ತಾಲೂಕಿನ ಮಂಡಲ ಕಚೇರಿಯಲ್ಲಿ ಇವತ್ತು ಒಂದು ಹಮ್ಮಿಕೊಂಡಿದ್ವಿ. ಅವರಿಗೆ ಒಂದು ಗೌರವ ಸೂಚಿಸಿದಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ತಾಲೂಕು ಮಂಡಲ ವತಿಯಿಂದ ಇವತ್ತು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. 60-70 ವರ್ಷಗಳ ಕಾಲ ಸುದೀರ್ಘವಾಗಿ ಕಾಂಗ್ರೆಸ್ಸು ನಡೆಸ್ಕೊಂಬಂದಿರೋಂಥ ಏನಾದರೂ ಒಂದು ವಿಚಾರ ಇದ್ದರೆ ಈ ಥರದ್ದೇ ಮಾಡಿದ್ದಾರೆ. ಯಾರು ಒಳ್ಳೇದಿತ್ತು, ಒಳ್ಳೆಯ ವ್ಯಕ್ತಿಗಳಿದ್ದರು, ಅವ್ರನ್ನೆಲ್ಲಾದ್ರೂ ಬಲಿದಾನ ಮಾಡೋಂಥದ್ದು, ಮತ್ತು ಅವ್ರನ್ನ ಹತ್ತಿಕ್ಕಂಥದ್ದು, ಮತ್ತು ಅವರ ಬಗ್ಗೆ ಮುಚ್ಚಿಡೋಂಥನೇ ಕೆಲಸ ಮಾಡ್ಕೊಂಬಂದಿದ್ದಾರೆ. ಇವತ್ತು ಅವರ ಇತಿಹಾಸನ ತೆಗೆದು ನೋಡಿದಾಗ ಪಾರ್ಟಿ ಯಾವುದಾದ್ರೂ ಇರಲಿ, ಅವರ ಒಂದು ಕಾರ್ಯವೈಖರಿ ಏನಿತ್ತು, ಸ್ವಾಭಿಮಾನ ಏನಿತ್ತು, ಈ ದೇಶದ ಬಗ್ಗೆ ಬದ್ಧತೆ ಏನಿತ್ತು, ಕಳಕಳಿ ಏನಿತ್ತು, ಈ ದೇಶ ಉಳಿಬೇಕು, ಈ ದೇಶ ಒಂದು ಬಾವುಟ, ಒಂದು ಕಾನೂನು ಇರಬೇಕು ಅಂತ ಪ್ರಥಮವಾಗಿ ಅವರು ಹೋರಾಟ ಮಾಡಿದ್ದಂಥ ವ್ಯಕ್ತಿಯವರು. ಹಾಗಾಗಿ ದೇಶ ಸುಭಿಕ್ಷವಾಗಿರಲಿ ಅಂತ ಮಾತ್ರ ಅವರ ಒಂದು ಧ್ಯೇಯ ಉದ್ದೇಶ ಇತ್ತು. ಹಾಗಾಗಿ ಈ ಥರದ ಜನಗಳನ್ನ ಕಾಂಗ್ರೆಸ್ ಸರ್ಕಾರ ಹತ್ತಿಕ್ಕಿದೆ, ಅದನ್ನು ತಮಗೆಲ್ಲ ಗೊತ್ತಿದೆ. ಇವತ್ತು ಪರಿಸ್ಥಿತಿ ಆ ಥರ ಇಲ್ಲ. ಎಲ್ಲರಿಗೂ ಕೂಡ ಭಾರತ ದೇಶದ ಬಗ್ಗೆ ವಿಶ್ವಾಸ ಇದೆ. ಭಾರತದ ಪರವಾಗಿ ಇವತ್ತು ಏನು ನಿಂತಿದ್ದಾರೆ, ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೇದಾಗ್ತಿದೆ. ಅವರ ಬಗ್ಗೆ, ಬಲಿದಾನದ ಬಗ್ಗೆ ಏನು ಅವತ್ತಿನ ಕಾಂಗ್ರೆಸ್ ಸರ್ಕಾರ ಮಾಡಿತೋ ಅದಕ್ಕೊಂದು ಧಿಕ್ಕಾರ ಇರಲಿ ಅಂತ ಹೇಳ್ತಾ.